ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ವಡಗೇರಾ ತಾಲೂಕಿನ ಕಂಠಿ ತಾಂಡದ ಅಂಗನವಾಡಿ ಕೇಂದ್ರ ಹಾಗೂ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಚರಂಡಿ ನೀರು ಹರಿಯುತ್ತಿದ್ದು, ಚರಂಡಿ ನೀರಿನಲ್ಲಿ ಮಕ್ಕಳು ಶಾಲೆ ಒಳಗಡೆ ಹೋಗಬೇಕು, ಇದರಿಂದ ಅಲ್ಲಿನ ಮಕ್ಕಳಿಗೆ ಹಲವಾರು ರೋಗ ರುಜಿನಗಳು ಹರಡುತ್ತಿವೆ ಮತ್ತು ಪುಟ್ಟ ಮಕ್ಕಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಆದರೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೂತಿದ್ದಾರೆ. ಹಲವಾರು ಬಾರಿ ಪಿ ಡಿ ಓ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಸದಸ್ಯರಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯಾದ ಸೂಕ್ತ ಕ್ರಮ ಕೈಗೊಂಡಿಲ್ಲವೆಂದು ಕಂಠಿ ತಾಂಡದ ಸಾರ್ವಜನಿಕರು ಆರೋಪಿಸಿದ್ದಾರೆ. ಈ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶಾಲೆ ಮತ್ತು ಅಂಗನವಾಡಿ ಕೇಂದ್ರ ಸುತ್ತಮುತ್ತ ಸ್ವಚ್ಛಗೊಳಿಸದಿದ್ದರೆ ವಡಗೇರಾ ಪಂಚಾಯತ್ ಮುಂದುಗಡೆ ಪ್ರತಿಭಟನೆ ಮಾಡಲಾಗುತ್ತೆ ಎಂದು ಗ್ರಾಮಸ್ಥರು ಹೇಳಿದರು.
ಕಂಠಿ ತಾಂಡದಲ್ಲಿ ಚರಂಡಿ ಆಗಿರ್ತದೆ, ದಾಮಿಗಳು ಬರ್ತವೆ, ಬಾಜು ಮನೆ ಆದರಿ ವಾಹನ ಬರಾಕತ್ತದ, ಅದು ಇದು ಮಾಡಾಕತ್ತದ, ಪೂರ ಗಲೀಜು ಆಗ್ಲಾಕತ್ತದ. ಏನು ಮಾಡಬೇಕು? ಬಂದು ನೋಡುವಲ್ಲು, ಏನು ಮಾಡೋದು? ಕೈಲಿ ಮಾಡಬೇಕು.
ಹಾಂ ಹಾಂ ಹೊಂಟ್ ತಮ್ಮ. ಹ್ಞೂ.